ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ಮುನ್ನೂರ ಮೂವತ್ತೈದನೇ ಕಂತಿಗೆ ನಿಮಗೆ ಸ್ವಾಗತ. ವಿರೋಧ ಪಕ್ಷಗಳು ಮೋದಿ ಸರ್ಕಾರವನ್ನು ಸೂಟು ಬೂಟು ಸರ್ಕಾರ ಅಂತ ಕರೆದಾಗ, ನಮ್ಮ ಸೂಟು ಬೂಟು ಸರ್ಕಾರ ಅಲ್ಲ, ನಾವು ಸಾಮಾನ್ಯ ಜನರ ಪರವಾದಂಥ ಸರ್ಕಾರ, ರೈತ ಪರ ಸರ್ಕಾರ, ಕಾರ್ಮಿಕರ ಪರ ಸರ್ಕಾರ. ನೋಡಿ ಸ್ಟಾರ್ಟಪ್ ಮಾಡಿದ್ದೀವಿ, ನೋಡಿ ಆ ಯೋಜನೆ ತಂದಿದ್ದೀವಿ, ಲಾಭಾರ್ಥಿ ಯೋಜನೆ ಕೊಟ್ಟಿದ್ದೀವಿ, ಸಿಲಿಂಡರ್ ಕೊಟ್ಟಿದ್ದೀವಿ, ಉಜ್ವಲ ಯೋಜನೆ ಕೊಟ್ಟಿದ್ದೀವಿ ಇತ್ಯಾದಿ ಪಟ್ಟಿಗಳನ್ನು ಮೋದಿ ಸರ್ಕಾರ ಚುನಾವಣೆ ಬಂದಾಗೆಲ್ಲ ಹೇಳುತ್ತೆ. ಅದಲ್ದಿರ ವಿಶೇಷವಾಗಿ ಲಾಭಾರ್ಥಿಗಳ ಸಮ್ಮೇಳನ ಅಂತೇಳಿ ಚುನಾವಣೆಗೆ ಮುಂಚೆ ಮಾಡ್ತಾ ತಮಗಿಂತ ಜನಪರರು ಯಾರೂ ಇಲ್ಲ ಅಂತಲೂ ಕೂಡ ಹೇಳ್ತಾ ಹೋಗ್ತವೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಭಾರತದಲ್ಲಿ ಸುಮಾರು ಹನ್ನೊಂದೂವರೆ ಕೋಟಿಗೂ ಹೆಚ್ಚು ರೈತ ಕುಟುಂಬಗಳಿದ್ದಾವೆ. ಒಟ್ಟಾರೆ ಗ್ರಾಮೀಣ ಪ ಭಾರತದಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ಕೋಟಿಗೂ ಹೆಚ್ಚು ಜನ ಕೃಷಿಯನ್ನೇ ನೆಚ್ಚಿಕೊಂಡು ಬದುಕ್ತಿರೋರಿದ್ದಾರೆ. ಈ ಹನ್ನೊಂದು ಕೋಟಿ ರೈತ ಕುಟುಂಬಗಳಲ್ಲಿ ಸುಮಾರು ಹತ್ತು ಕೋಟಿ ಕುಟುಂಬಗಳಿಗೆ ಸರಾಸರಿ ಜಮೀನಿರುವಂಥದ್ದು ಅಬ್ಬಬ್ಬ ಅಂತಂದರೆ ಐದು, ಎರಡರಿಂದ ಐದು ಎಕರೆ, ಒಂದರಿಂದ ಐದು ಎಕರೆ ಮಾತ್ರ. ಅದರಲ್ಲಿ ಉತ್ಪತ್ತಿ ಇರೋದಿಲ್ಲ, ಬೆಳೆ ಬಂದರೆ ಬೆಲೆ ಇರೋದಿಲ್ಲ, ಅದಕ್ಕೆ ಸರಿಯಾದಂಥ ಎಮ್ ಎಸ್ ಪಿ ಇರೋದಿಲ್ಲ. ವಿದೇಶಕ್ಕೆ ಭಾರತವನ್ನು ಕೃಷಿಯನ್ನು ತೆಗೆದಿಟ್ಟಾದ ಮೇಲೆ ಅದರಿಂದ ಬರ್ತಿರುವಂಥ ಬೆಳೆಗಳ ದಾಳಿಗೆ ಬೆಲೆಗಳು ಕುಸಿದೋಗಿ ಅತ್ಯಂತ ತೀವ್ರವಾದಂಥ ಬಿಕ್ಕಟ್ಟಿಗೆ ಭಾರತದ ಕೃಷಿ ಸಮುದಾಯ ಸೇರಿದೆ. ಅವರ ಸಾಲಗಳು ಹೆಚ್ಚುತ್ತಾ ಇದ್ದಾವೆ. ರಾಜ್ಯ ಸರ್ಕಾರಗಳು ಅವಾಗವಾಗ ಸಾಲ ಮನ್ನಾ ಮಾಡ್ತೀವಿ ಅಂತಾರೆ. ಸಾಲ ಮನ್ನಾದ ಸಂಪೂರ್ಣ ಪ್ರಯೋಜನವೂ ಕೂಡ ನಿಜವಾಗಿ ಸಾಲವನ್ನು ಸಾಲದ ಬಾಧೆಯಲ್ಲಿರುವ ರೈತರಿಗೆ ಸಿಗೋದಿಲ್ಲ, ಯಾಕಂದರೆ ಅವ್ರ ಹೆಸರಲ್ಲಿ ಜಮೀನು ಇರೋದಿಲ್ಲ. ಹೀಗಾಗಿ ರೈತರುಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚೆಚ್ಚು ಆತ್ಮಹತ್ಯೆಗಳನ್ನು ಮಾಡ್ಕೊಳ್ತಿದ್ದಾರೆ. ಕಳೆದ ಮೂರು ವರ್ಷದಲ್ಲಿ ಇನ್ನೂ ಆ ರೈತರ ಆತ್ಮಹತ್ಯೆಗಳು ಹೆಚ್ಚಾಗ್ತಿದ್ದಾವೆ ಸಾಲದ ಬಾಧೆಯಿಂದ. ಒಂದು ಕಡೆ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಕಡೆ ಭಾಷಣ ಮಾಡ್ತಾ ಇನ್ನು ಐದು ವರ್ಷದಲ್ಲಿ ರೈತರ ಒಟ್ಟಾರೆ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ ಅಂತಂದರು. ಆಗ ರೈತರ ಆದಾಯ ಎಂಟು ಸಾವಿರ ರೂಪಾಯಿ ಇತ್ತು ಅಂತ ನೀವು ಇಟ್ಕೊಂಡ್ರೆ ಎರಡು ಸಾವಿರದ ಹನ್ನೊಂದರ ಸರಾಸರಿ ಬೆಲೆಯಲ್ಲಿ ಇಪ್ಪತ್ತೈದು ಸಾವಿರ ಮಾಡ್ತೀವಿ ಅಂತಂದರು. ಅದು ಹತ್ತು ಸಾವಿರ ದಾಟಲಿಲ್ಲ ಅಂತಂದರೆ ಎರಡು ಸಾವಿರದ ಹನ್ನೊಂದರ ಬೆಲೆಯಲ್ಲಿ ಹಣದುಬ್ಬರವನ್ನು ಲೆಕ್ಕ ಹಿಡಿದ್ರೆ ರೈತರ ಆದಾಯ ದುಪ್ಪಟ್ಟು ಆಗೋದ್ರ ಬದಲು ಇದ್ದಿದ್ದಕ್ಕಿಂತ ಕಡಿಮೆ ಆಯಿತು. ಹೀಗಾಗೇ ಎರಡು ಸಾವಿರದ ಹದಿನೆಂಟರಲ್ಲಿ ಸರ್ಕಾರವೇ ಮಾಡಿದಂಥ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಸರ್ವೆ, ಹೊಟ್ಟೆಪಾಡಿನ ಮೇಲೆ ಎಷ್ಟರ ಮಟ್ಟಿಗೆ ಆ ಆದಾಯದ ಹಣವನ್ನು ಬಳಸ್ತಾರೆ ಅನ್ನೋ ಸರ್ವೆ ನೋಡಿದ್ರೆ ನಲವತ್ತು ವರ್ಷದಿಂದ ಎಷ್ಟು ಬಳಸ್ತಿದ್ರು ಅದಕ್ಕಿಂತ ಕಡಿಮೆ ಬಳಸ್ತಿದ್ದಾರೆ ಅನ್ನೋದು ಗೊತ್ತಾಯಿತು. ಅದಾದ ನಂತರ ಕೋವಿಡ್ ದಾಳಿ ಬಂತು. ಸರ್ಕಾರದ ಅಂಕಿಅಂಶಗಳು ಹೇಳುವಂತೆ ಸುಮಾರು ಆರು ಕೋಟಿ ಜನ ಹೆಚ್ಚುವರಿಯಾಗಿ ಬಡತನ, ಏನೊಂದು ಕೆಳಮಧ್ಯಮ ಹಂತದಲ್ಲಿದ್ದರು ಅವರು ಬಡತನ ರೇಖೆಗೆ ಕುಸಿದು ಬಿದ್ದರು. ಸೊ ಈ ಸಂದರ್ಭದಲ್ಲಿ ಸಾಮಾನ್ಯ ಜನರಿಗೆ ಒಂದು ಕಡೆ ಸಣ್ಣ ಪುಟ್ಟ ರೈತರೇ ಪ್ರಧಾನವಾಗಿರುವಂಥ ಗ್ರಾಮೀಣ ಸಮುದಾಯ, ಇನ್ನು ನಗರ ಸಮುದಾಯಕ್ಕೆ ಬರುವುದಾದರೆ ನಗರದಲ್ಲಿ ಅತಿ ಹೆಚ್ಚು ಸುಮಾರೊಂದು ಆರು ಸಾವಿರ ದೊಡ್ಡ ದೊಡ್ಡ ಕಾರ್ಪೊರೇಟ್ ಉದ್ಯಮ ಸಂಸ್ಥೆಗಳಿದ್ದಾವೆ. ಆರು ಸಾವಿರ, ಸುಮಾರು ಆರು ಲಕ್ಷ ಸಣ್ಣ ಮತ್ತು ಮಧ್ಯಮ ಗಾತ್ರದ ಉದ್ಯಮಗಳಿದ್ದಾವೆ. ಸುಮಾರು ಆರು ಕೋಟಿ ಅತಿ ಸಣ್ಣ ಮೈಕ್ರೋ ಇಂಡಸ್ಟ್ರಿಗಳಿದ್ದಾವೆ.
ಸಣ್ಣ, ಅತಿ ಸಣ್ಣ ಹಾಗೂ ಮಧ್ಯಮ ಇವೆಲ್ಲ ಸೇರಿಸಿದ್ರೆ ಅತಿ ಹೆಚ್ಚು ಉದ್ಯೋಗ ಸೃಷ್ಟಿಯಾಗ್ತಿರೋದು ಅತಿ ಸಣ್ಣ ಮೈಕ್ರೋ ಇಂಡಸ್ಟ್ರಿನಲ್ಲಿ. Ninety seven percent of the employment ಸೃಷ್ಟಿಯಾಗ್ತಿರೋದ್ರಲ್ಲಿ ಒಬ್ಬರು ಇಬ್ಬರು ಇಟ್ಕೊಂಡು ಏನೋ ಸಣ್ಣ ಪುಟ್ಟದೊಂದು ಉದ್ಯೋಗಗಳನ್ನು ಮಾಡ್ತಿದ್ದಾರೆ. ಅವರು ಡಿಮಾನಿಟೈಸೇಷನ್ ಬಂದಾದ್ಮೇಲೆ ತತ್ತರಿಸೋಗಿದ್ದಾರೆ. ಅವ್ರ ಸಾಲಗಳು ಹೆಚ್ಚಾಗ್ತಾ ಇದ್ದಾವೆ, ಅವ್ರ ಬದುಕು ದುಸ್ತರದಲ್ಲಿದೆ. ಅವರು in fact N C R B ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊಟ್ಟಿರುವಂಥ ವರದಿಯ ಪ್ರಕಾರ ನಗರದಲ್ಲಿ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಿದ್ದಾವೆ, ಅದರಲ್ಲಿ ದಿನಗೂಲಿಗಳು ಹಾಗೂ ಸ್ವಯಂ ಉದ್ಯೋಗ ಮಾಡುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಇವತ್ತು ಸರ್ಕಾರ ನಿಜಕ್ಕೂ ಕೂಡ ಜನರ ಪರವಾಗಿದ್ದೀವಿ ಅಂತೆಲ್ಲ ಹೇಳದೇ ಆಗಿದ್ದ ಪಕ್ಷದಲ್ಲಿ ಈ ಆತ್ಮಹತ್ಯೆಗಳಾಗಬಾರ್ದಾಗಿತ್ತು. ಜನರ ಬಿಕ್ಕಟ್ಟುಗಳನ್ನು ಅಂದರೆ ಸತ್ತೇ ಹೋಗ್ತೀವಿ ಅನ್ನೋ ಬಿಕ್ಕಟ್ಟಿಗೆ ದೂಡಲ್ಪಡ್ತಿದ್ದಾರೆ ಅಂದರೆ ಅವ್ರನ್ನ ಆತ್ಕೊಳ್ಳೋದಕ್ಕೂ ಕೂಡ ಸರ್ಕಾರ ಮುಂದಾಗ್ತಿಲ್ಲ ಅನ್ನೋದು ಎದ್ದು ಕಾಣುತ್ತೆ. ಹಾಗಾದ್ರೆ ಸರ್ಕಾರ ಏನು ಮಾಡ್ತಿದೆ ನಾವು ಕೊಟ್ಟಂಥ ತೆರಿಗೆಯನ್ನು? ಇದರ ಬಗ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ಹನ್ನೊಂದನೇ ತಾರೀಕು ನಮ್ಮ ದೇಶದಲ್ಲಿ ಈ ಸಾಲ ಮನ್ನಾದ ವಿಷಯ ಇದೆಯಲ್ಲ, ರೈತರ ಸಾಲ ಮನ್ನಾ, ಬಡವರ ಸಾಲ ಮನ್ನಾ, ಶಿಕ್ಷಣಕ್ಕಾಗಿ ಸಾಲ ಮಾಡಿದರೆ ಅದನ್ನು ಏನಾದರೂ ಕೊಡಲಿಲ್ಲ ಅಂತಂದರೆ ಅವರು ಕೊಲ್ಯಾಟ್ರಲ್ ಆಗಿ ಸೆಕ್ಯೂರಿಟಿ ಕೊಟ್ಟವರುಗಳದ್ದೆಲ್ಲ ಆಸ್ತಿ ಹರಾಜು ಮಾಡುವಂಥದ್ದು, ಇವುಗಳೆಲ್ಲ ನಡೀತಿರೋ ಹೊತ್ತಿನಲ್ಲಿ ಕಾರ್ಪೊರೇಟ್ ಉದ್ಯಮಿಗಳಿಗೆ, ನಾನಾಗಲೇ ಹೇಳಿದಾಗ ಈ ದೇಶದಲ್ಲಿ ಆರು ಸಾವಿರ ಅತಿ ದೊಡ್ಡ ಉದ್ಯಮಿಗಳಿದ್ದಾರೆ. ಭಾರತದ ಬ್ಯಾಂಕ್ಗಳು ಪ್ರತಿ ವರ್ಷ ಸುಮಾರು ನೂರ ನಲವತ್ತು ಕೋಟಿ ರೂಪಾಯಿ ಡಿಪಾಸಿಟ್ಗಳನ್ನು ಸಂಗ್ರಹಿಸ್ತವೆ. ಅದರಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಕೋಟಿ ಸ್ಟ್ರಾಟಜಿಟಿ ಸ್ಟ್ರಾಟಜಿಕ್ ಲಿಕ್ವಿಡಿಟಿ ರೇಷಿಯೋ ಪ್ರಕಾರ ಅದನ್ನು ಕಾಪಿಟ್ಟುಕೊಂಡರೂ ಕೂಡ ಸುಮಾರು ನೂರು ಲಕ್ಷ ಕೋಟಿ ರೂಪಾಯಿಯಷ್ಟು ಸಾಲವನ್ನು ಕೊಡ್ತಾರೆ. ಆ ಸಾಲದ ಅತಿ ಹೆಚ್ಚು ಫಲಾನುಭವಿಗಳು ಸುಮಾರು ಎಂಬತ್ತು ಲಕ್ಷ ಕೋಟಿ ರೂಪಾಯಿಯಷ್ಟು ಸಾಲದ ಫಲಾನುಭವಿಗಳು ಪ್ರಧಾನವಾಗಿ ಈ ಆರು ಸಾವಿರ ದೊಡ್ಡ ಉದ್ಯಮಿಗಳಾಗಿರ್ತಾರೆ. ಆದರೆ ಕೊಟ್ಟ ಸಾಲ ಎಲ್ಲ ವಾಪಸ್ ಕೊಡೋದಿಲ್ಲ ಅವರು. ಇನ್ನು ರೈತರಿಗೆ ಇವ್ರು ಕೊಡ್ತಿರೋದು, ಈ ರೈತರಲ್ಲಿ ದೊಡ್ಡ ರೈತರು ಬಂದರು, ಕಾರ್ಪೊರೇಟ್ ರೈತರು ಬಂದರು, ಸಣ್ಣ ರೈತರು ಬಂದರು, ಅತಿ ಸಣ್ಣ ರೈತರಿಗೆ ಹೆಂಗಿದ್ರು ಕೂಡ ಕೊಲ್ಯಾಟ್ರಲ್ ಇಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಸಾಲವನ್ನೇ ಕೊಡೋದಿಲ್ಲ. ಹದಿನೆಂಟು ಲಕ್ಷ ಕೋಟಿ ರೂಪಾಯಿ ಹೋದ ವರ್ಷ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದರೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಎನ್ ಪಿ ಎಗಳು ಜಾಸ್ತಿ ಆಗ್ತಿದ್ದಾವೆ. ಅಂದರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್. ದೊಡ್ಡ ದೊಡ್ಡ ಉದ್ಯಮಗಳಿಗೆ ಸಾಲ ಕೊಡ್ತಾರೆ, ಸಾಲ ಕೊಟ್ಟಾದ್ಮೇಲೆ ಸಾಲ ಅವರು ವಾಪಸ್ ತೀರಿಸ್ತಿಲ್ಲ. ಈ ಥರ ಸಾಲವನ್ನು ಕೊಟ್ಟು ವಾಪಸ್ ತೀರಿಸ್ತಿಲ್ಲ ಅಂತಾದಾಗ ಬ್ಯಾಂಕ್ಗಳ ಖಾತೆನಲ್ಲಿ ಕೋತಾ ಇರುವ ಸಾಲದ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗಿ ಆ ಬ್ಯಾಂಕಿನ ಆರೋಗ್ಯ ಕೆಟ್ಟೋಗ್ಬಿಡುತ್ತೆ ಅಂತೇಳಿ ಎರಡು ಸಾವಿರದ ಆರರ ಹತ್ತರ ನಂತರ ಏನು ಮಾಡ್ತಿದ್ದಾರೆ ಅಂದರೆ ಎನ್ ಪಿ ಎಗಳನ್ನು ಅವುಗಳ ಸಾಲವನ್ನು ರೈಟ್ ಆಫ್ ಮಾಡ್ತಿದ್ದಾರೆ.
ದೊಡ್ಡ ದೊಡ್ಡ ಉದ್ಯಮಿಗಳು ತೆಗೆದುಕೊಂಡಂಥ ಸಾಲವನ್ನು ಖಾತಾ ಮನ್ನಾ ಮಾಡ್ತೀರ, ಅವ್ರನ್ನ ಖಾತೆಯಿಂದ ತೆಗೆದು ಬಿಡ್ತಿದ್ದಾರೆ. ಖಾತಾ ಮನ್ನಾ ಮಾಡಿದ್ರು ಅಂತಂದರೆ ಸಾಲ ಮನ್ನಾಗೆ ಮೊದಲನೇ ಹೆಜ್ಜೆ. ಈ ಥರ ಖಾತಾ ಮನ್ನಾ ಮಾಡಿರುವಂಥದ್ದು ಎಷ್ಟಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ಹನ್ನೊಂದನೇ ತಾರೀಕು ಭಾರತದ ಉಪ ಹಣಕಾಸು ಮಂತ್ರಿ ಭರತ್ ಕರಾಡ್ ಅವರು ಕೊಟ್ಟಿರುವಂಥ ವರದಿಯ ಪ್ರಕಾರ, ಆ್ಯಸ್ ಪರ್ the, ನಿಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ನೋಡ್ಬೋದು, as per Reserve Bank of India data, public sector banks have written off an aggregate loan amount of rupees ten point four two lakh crores. ಸುಮಾರು ಹತ್ತೂವರೆ ಲಕ್ಷ ಕೋಟಿ ರೂಪಾಯಿಯಷ್ಟು ಹಣವನ್ನು ಏನು ಈ ಆರು ಸಾವಿರ ಉದ್ಯಮಿಗಳು, ಅದರಲ್ಲಿ ಪ್ರಧಾನವಾಗಿ ಸಾವಿರ ಉದ್ಯಮಿಗಳು ಅಂತ ಇಟ್ಕೊಳ್ರಿ, ಅವ್ರುಗಳಿಗೆ ಕೊಟ್ಟ ಸಾಲವನ್ನು ರೈಟ್ ಆಫ್ ಮಾಡಿಬಿಟ್ರು, ಖಾತೆ ಮನ್ನಾ ಮಾಡಿಬಿಟ್ರು. ಖಾತೆ ಮನ್ನಾ ಮಾಡಿಬಿಟ್ರು. ಇದರಿಂದ ನಮ್ಮ ದೇ ಈ ಖಾತೆ ಮನ್ನಾ ಮಾಡೋದ್ರಿಂದ ಬ್ಯಾಂಕ್ಗಳಿಗೆ ಕೋತ ಆಗುತ್ತೆ, ಇದರಿಂದ ದೇಶದ ಆರ್ಥಿಕತೆ ದುಸ್ಥಿತಿಗೆ ಬರುತ್ತೆ ಅಂತ ಹುಯಿಲೆದ್ದಾಗ ಇವರು ಅದಕ್ಕೆ ಕೊಡೋ ಸಬೂಬೇನಪ್ಪ ಅಂತಂದರೆ, ಖಾತೆ ಮನ್ನಾ ಅಂದರೆ ಸಾಲ ಮನ್ನಾ ಅಲ್ಲ, ರೈಟ್ ಆಫ್ ಅಂದರೆ ವೇವ್ ಆಫ್ ಅಲ್ಲ. ನಾವು ಸಾಲ ಕೊಟ್ಟ ಖಾತೆಗಳನ್ನು ಖಾತೆಯಿಂದ ಹೊರಗಿಟ್ಟಿರ್ತೀವಿ, ಆದರೆ ಸಾಲ ವಾಪಸ್ ಮಾಡ್ಕೊಳ್ಳೋದಕ್ಕೆ ಅವ್ರನ್ನ ಬೆನ್ನತ್ತಿರ್ತೀವಿ ನಾವು. ಅವರ ಅಕೌಂಟ್ ಮಾತ್ರ ಬ್ಯಾಂಕ್ಗಳ ಅಕೌಂಟಲ್ಲಿರಲ್ಲ, ಬೇರೆ ಅಕೌಂಟಲ್ಲಿ ನಾವು ಇಟ್ಟಿರ್ತೀವಿ, ಸಾಲ ವಸೂಲಿ ನಾವು ಮಾಡ್ತಿರ್ತೀವಿ. ಹೌದಾ, ಸಾಲ ವಸೂಲಿ ಮಾಡ್ತಿರ್ತೀರಾ? ಮುಂದುವರೆದು ಕರಾಡ್ ಅವರೇ ಅವತ್ತು ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕೊಟ್ಟಿರುವಂಥ ಲೋಕಸಭೆಯಲ್ಲಿ ಕೊಟ್ಟಿರೋ ವರದಿಯನ್ನು ಮುಂದುವರೆದು ನೀವು ಹೇಳೋದಾದರೆ, aggregate loan amount of rupees ten point four two lakh crore write off ಆಗಿದೆ ಅಂಡ್ ರಿಕವರ್ಡ್. ಎಷ್ಟು ರಿಕವರಿ ಮಾಡ್ಕೊಂಡ್ರಿ ರೈಟ್ ಆಫ್ ಮಾಡಿದ್ರಲ್ಲಿ? An aggregate amount of rupees one point six one lakh crore of written off loans. ಅಂದರೆ ಖಾತೆ ಮನ್ನಾ ಮಾಡಿದ ಸಾಲಗಳಲ್ಲಿ ಕೇವಲ ಒಂದು ಪಾಯಿಂಟ್ ಆರು ಒಂದು ಲಕ್ಷ ಕೋಟಿ ರೂಪಾಯಿ ಮಾತ್ರ ವಸೂಲಿ ಮಾಡಲಾಗಿದೆ. ಅಂದರೆ ಖಾತೆ ಮನ್ನಾ ಮಾಡಿದ ಶೇಕಡ ತೊಂಬತ್ತರಷ್ಟು ಸಾಲಗಳು ವಾಪಸ್ ಬರೋದಿಲ್ಲ. ಏನಾಯಿತು? ಒಂಬತ್ತು ಪಾಯಿಂಟ್ ಆರು ಲಕ್ಷ ಕೋಟಿ ಹಾಗಾದರೆ ಹತ್ತು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಕೋಟಿ ರೈಟ್ ಆಫ್ ಮಾಡಿದ್ರಿ. ಅದರಲ್ಲಿ ನಿಮಗೆ ಗಳಿಸಿದ್ದು ಎಷ್ಟಪ್ಪ ಅಂದ್ರೆ ಬರೀ ಒಂದು ಪಾಯಿಂಟ್ ಆರು ಲಕ್ಷ ಕೋಟಿ. ಉಳಿದ ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಅಷ್ಟು ಹಣವನ್ನು ಏನಾಗುತ್ತೆ ಆ ಸಾಲ? ಅದಕ್ಕೆ ತುಂಬ ಒಳ್ಳೆ ಪರಿಭಾಷೆ ಬಳಸ್ತಾರೆ ಬ್ಯಾಂಕ್ಗಳು ಮತ್ತು ಆರ್ ಬಿ ಐ ಎಲ್ಲ ಸೇರಿ, ಅದಕ್ಕೆ ಹೇರ್ ಕಟ್ ಅಂತ ಕರೀತಾರೆ. ಹೇರ್ ಕಟ್ ಅಂದ್ರೆ ಏನಪ್ಪ ಅಂದ್ರೆ ಇದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಮಾತಾಡಿದ್ದೀವಿ. ಯಾವುದಾದ್ರೂ ಒಂದು ಉದ್ಯಮ ಸಂಸ್ಥೆ ಸಾಲ ತಗೊಂಡು ವಾಪಸ್ ತೀರ್ಸಕ್ಕಾಗ್ತಿಲ್ಲ ಅಂತಾದರೆ ವಿಲ್ಫುಲ್ ಡಿಫಾಲ್ಟರ್, ಉದ್ದೇಶಪೂರ್ವಕವಾಗಿ ಸಾಲ ವಾಪಸ್ ಕೊಡೋ ಸಾಮರ್ಥ್ಯ ಇದ್ರೂ ತೀರಿಸ್ತಿಲ್ಲ ಅಂದರೆ ಅವ್ರನ್ನ ವಿಲ್ಫುಲ್ ಡಿಫಾಲ್ಟರ್ ಅಂತಾರೆ. ಅವರ ಆಸ್ತಿ ಪಾಸ್ತಿಗಳನ್ನ ಮಾರಾಟ ಮಾಡಬೇಕು, ಅವ್ರಿಗೆ ಮತ್ತೆ ಸಾಲ ವಾ ಕೊಡಬಾರ್ದು ಅನ್ನೋ ಥರ ಕಾ ಒಂದು ರೀತಿಯ ನಿಯಮಗಳಿತ್ತು. ಹೋದ ವರ್ಷ ಆ ನಿಯಮನೂ ಕೂಡ ಬದಲಾಯಿಸಿ ಒಂದು ವರ್ಷ ಮಾತ್ರ ಕೂಲಿಂಗ್ ಪೀರಿಯಡ್ನಲ್ಲಿ ಅವ್ರನ್ನಿಟ್ಟು ಯಾರು ಉದ್ದೇಶಪೂರ್ವಕವಾಗಿ ಸಾಲ ಕೊಡಲಿಲ್ವೋ ಅವ್ರಿಗೆ ಮತ್ತೆ ಸಾಲ ಕೊಡ್ಬೋದು ಅಂತ ಮಾಡಿದ್ರು ಉದ್ಯಮಿಗಳಿಗೆ. ರೈತರಿಗಾಗಿ ಮಾಡಲಿಲ್ಲ, ಅದು ಬೇರೆ ಪ್ರಶ್ನೆ.
ಅಷ್ಟು ಮಾತ್ರ ಅಲ್ಲ, ಏನು ಮಾಡ್ತಾರೆ ಈ ಥರ I C L T ಅಂತಿದೆ, ಅಂದರೆ ನ್ಯಾಷನಲ್ ಇದೊಂದು ಟ್ರಿಬ್ಯುನಲ್ ಅಂತ ಒಂದು ಮಾಡ್ತಾರೆ. ಅಂದರೆ ಸಾಲನ ತೀರ್ಸೋಕ್ಕಾಗ್ದಿಲ್ಲ ಅಂದಾಗ ಇನ್ಸಾಲ್ವೆನ್ಸಿ, ಅಂದರೆ ನಾನು ದಿವಾಳಿ ಎದ್ದಿದ್ದೀನಿ ಅಂತ ಘೋಷಣೆ ಮಾಡ್ಕೊಂಡ್ರೆ ದಿವಾಳಿ ಎದ್ದಂಥ ಕಂಪ್ನಿಗಳಲ್ಲಿ ಎಷ್ಟು ಬ್ಯಾಂಕ್ಗಳು ದುಡ್ಡು ಕೊಟ್ಟಿದ್ರು ಅದರಲ್ಲಿ ಒಂದು ಪರ್ಸೆಂಟು ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ ಬಂದರೂ ಕೂಡ ಅದನ್ನು ತೊಗೊಂಡು ಅದನ್ನು ಬೇರೆ ಯಾರಿಗಾದರೂ ಮಾರಾಕಕ್ಕೆ ಸಾಧ್ಯವಾ ಅಂತ ಅಂದ್ಬಿಟ್ಟು ಯೋಚನೆಗಳನ್ನ ಮಾಡ್ತಾರೆ. ಈ ಥರ ನೀವು ಒಂದು ಕಂಪ್ನಿಗೆ ಸಾವಿರ ಕೋಟಿ ರೂಪಾಯಿ ಕೊಟ್ಟಿರ್ತೀರಿ, ಅವರೇನು ಪಾಪ ಉದ್ದೇಶಪೂರ್ವಕವಾಗಿ ಡಿಫಾಲ್ಟ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಆದರೆ ಏನು ಎಕ್ಕುಟ್ಟೋಯ್ತು, ಏನು ಮಾಡೋಕ್ಕಾಗ್ತಿಲ್ಲ ಅಂತಂದರೆ ನಾನು ಒಂದು ಸಾವಿರ ಕೊಟ್ಟಿದ್ದೀನಪ್ಪ, ನೀನು ಹೆಂಗೋ ಒಂದು ನೂರು ಕೋಟಿ ರೂಪಾಯಿ ಕೊಡು, ಇನ್ನು ಒಂಬೈನೂರು ಕೋಟಿ ರೂಪಾಯಿ ಬೇಡ, ಈ ನೂರು ಕೋಟಿ ರೂಪಾಯಿನೂ ಕೂಡ ನೀನು ನಿನ್ನ ಇದನ್ನು ಬೇರೆ ಯಾರಿಗಾದರೂ ಮಾರಿ ನೂರು ಕೋಟಿಗೆ ಆ ದುಡ್ಡು ಕೊಟ್ಟರು ಸಾಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಂದರೆ ಒಂಬೈನೂರು ಕೋಟಿ ರೂಪಾಯಿ ಬ್ಯಾಂಕೇ ಆ ಸಾಲವನ್ನು ಭರಿಸುತ್ತೆ. ಬ್ಯಾಂಕೇ ಆ ಸಾಲ ಭರಿಸುತ್ತೆ ಅಂತಂದರೆ ಬ್ಯಾಂಕ್ ಎಲ್ಲಿಂದ ಭರಿಸುತ್ತೆ? ತನ್ನ ಲಾಭದಿಂದ ಭರಿಸುತ್ತೆ, ಅಥವಾ ಭಾರತ ಸರ್ಕಾರ ನಮ್ಮ ನಿಮ್ಮೆಲ್ಲರ ತೆರಿಗೆ ಹಣದಿಂದ ಅದನ್ನು ಭರಿಸುತ್ತೆ. ಯಾರ ಹಣವನ್ನು ಭರಿಸುತ್ತೆ? ಐಷಾರಾಮಿ ಮಾಡ್ಕೊಂಡು ಏನು ಆರು ಸಾವಿರ ಉದ್ಯಮಿಗಳು ಸಾಲ ತೀರಿಸ್ಕೊಂಡು ಭರಿಸೋದಿಲ್ಲ, ಅವರು ಐಷಾರಾಮ ಮಾಡಿದ್ದ ಹಣವನ್ನು ನಾವು ಹೊಟ್ಟೆಪಾಡಿಗೆ ಇಟ್ಕೊಂಡಿದ್ದ ತೆರಿಗೆ ದುಡ್ಡಿನಲ್ಲಿ ಅದನ್ನು ಭರಿಸ್ತಾರೆ. ಇದನ್ನು ಹೇರ್ ಕಟ್ ಅಂತಾರೆ. ಹೇರ್ ಕಟ್ಟಲ್ಲೂ ಎಂಥ ಹೇರಾಫೇರಿ ಆಗುತ್ತೆ ಅಂತಂದರೆ ಉದ್ದೇಶಪೂರ್ವಕವಾಗಿ ಈ ಥರ ಸಾಲ ಅಂತ ಘೋಷಿಸ್ತಾರೆ. ಅಳಿಯ ಮಾಡಿದ ಸಾಲನ ಅಳಿಯ ಮಾ ಒಂದು ಸಾ ಐದು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡಿದರೆ ಬ್ಯಾಂಕ್ ಅದಕ್ಕೆ ನಾಲ್ಕು ಸಾವಿರದ ಎಂಟು ಎಂಟುನೂರು ಕೋಟಿ ರೂಪಾಯಿ ಮನ್ನಾ ಮಾಡಿದರೆ ಇನ್ನೂರು ಕೋಟಿ ರೂಪಾಯಿನ ಮಾವ ಕೊಟ್ಟು ಅಳಿಯನ ಬ್ಯಾ ಕಂಪ್ನಿಯನ್ನು ಕೊಂಡ್ಕೋತಾರೆ. ಇದ್ರ ಬಗ್ಗೆನೂ ಕೂಡ ನಾವು ಡೀಟೇಲಾಗಿ ಮಾಡಿದ್ದೀವಿ. ನಿಮ್ಮ ಪರದೆಯ ಮೇಲೆ ಇನ್ನೊಂದು ಅಂಕಿಅಂಶ ಬರುತ್ತೆ, ಈ ಹೇರ್ ಕಟ್ಗಳು ಎಂಥ ಮೋಸ ಅಂತೇಳಿ. ಶೇಕಡ ತೊಂಬತ್ತರಷ್ಟು ಹೇರ್ ಕಟ್ಟು, ಶೇಕಡ ಇಪ್ಪತ್ತೈದರಿಂದ ತೊಂಬತ್ತರಷ್ಟು ಹೇರ್ ಕಟ್ ಮಾಡಿ ನಮ್ಮ ಭಾರತದ ಜನರ ಡಿಪಾಸಿಟ್ ಹಣವನ್ನು, ತೆರಿಗೆ ಹಣವನ್ನು ಹೇರ್ ಕಟ್ ಮಾಡ್ತಾರೆ. ಅಂದರೆ ಮೋದಿ ಸರ್ಕಾರ ಬಂದ ಮೇಲೆ ಈ ಹೇರ್ ಕಟ್ಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದ್ದಾವೆ. ಈಗ ಸುಮಾರು ಏಳು ಸಾವಿರ ಉದ್ಯಮಗಳು ಈ ಥರ ನಮಗೆ ಹೇರ್ ಕಟ್ ಕೊಡಿ ಅಂತ ಅಂದ್ಬಿಟ್ಟು ಕ್ಯೂನಲ್ಲಿ ನಿಂತಿದ್ದಾವಂತೆ ಈ ಉದ್ಯಮಪತಿಗಳದು. ಅಂದರೆ ಒಂದು ಕಡೆ ಸಾಲ ಮನ್ನಾ, ಕಾರ್ಪೊರೇಟ್ ಸಾಲ ಮನ್ನಾ ಹತ್ತು ಲಕ್ಷ ಕೋಟಿ, ಇದಲ್ಲದೀರ ಹೋದ ವರ್ಷ ಮಾತ್ರವೇ ಇನ್ನೂ ಎರಡು ಪಾಯಿಂಟ್ ಸೊನ್ನೆ ಒಂಬತ್ತು ಲಕ್ಷ ಕೋಟಿ ರೂಪಾಯಿಯಷ್ಟು ರೈಟ್ ಆಫ್ ಮಾಡಿದ್ದಾರೆ. ಇದು ಒಂದು ಬಗೆ. ಅವ್ರು ಸಾಲ ತಗೋತಾರೆ, ಸಾಲದ ಭಾರವನ್ನು ಸರ್ಕಾರ, ಬ್ಯಾಂಕುಗಳು ಅಥವಾ ನಮ್ಮ ತೆರಿಗೆ ಹಣದಿಂದ ಹೊರಿಸ್ತೀವಿ, ಅವ್ರನ್ನ ಅದರ ಸಾಲದಿಂದ ಮುಕ್ತ ಮಾಡ್ತಾರೆ ಕಾರ್ಪೊರೇಟ್ ದಣಿಗಳನ್ನು. ಸಾಮಾನ್ಯ ಜನರು ತಗೊಂಡ್ರೆ ಅವ್ರನ್ನ ಮುಕ್ತ ಮಾಡಲ್ಲ. ಇಲ್ಲಿಗೆ ಮುಗಿಲಿಲ್ಲ ನಮ್ಮ ಬಡವ ಪರ ಸರ್ಕಾರ ಮಾಡ್ತಿರುವಂಥ ಕಾರ್ಪೊರೇಟ್ ಪರ ನೀತಿಗಳು. ಮುಂದುವರೆದ ಏನಾಗುತ್ತೆ, ನಿಮ್ಮ ಪರದೆಯ ಮೇಲೆ ಇನ್ನೊಂದು ವರದಿ ಬರುತ್ತೆ, ನೀವು ನೋಡ್ಬೋದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾರ್ಪೊರೇಟ್ ಉದ್ಯಮಿಗಳು ಅವರತ್ರ ಹಣ ಉಳಿದ್ರೆ ಅವರು ಹೆಚ್ಚಿಗೆ ಇನ್ವೆಸ್ಟ್ ಮಾಡ್ತಾರೆ ಆರ್ಥಿಕತೆಯಲ್ಲಿ, ಹೊಸ ಫ್ಯಾಕ್ಟ್ರಿ ಹಾಕ್ತಾರೆ ಅಥವಾ ತಂತ್ರಜ್ಞಾನ ಇಂಪ್ರೂವ್ ಮಾಡ್ತಾರೆ, ಅದರಿಂದ ಭಾರತದ ಆರ್ಥಿಕತೆ ಅಭಿವೃದ್ಧಿ ಆಗುತ್ತೆ ಅಂತ ಇತ್ಯಾದಿ ಕತೆಗಳನ್ನೆಲ್ಲ ಬಿಟ್ಟು ಏನು ಮೂವತ್ತೈದರಿಂದ ನಲವತ್ತು ಪರ್ಸೆಂಟು ಅವ್ರದ್ದು Corporate tax ಇತ್ತು, ಅದನ್ನು ಏಕಾಏಕಿ ಇಪ್ಪತ್ತೆರಡು ಪರ್ಸೆಂಟ್ಗೆ ಇಳಿಸ್ಬಿಟ್ರು.
ಕಾರ್ಪೊರೇಟ್ ಇನ್ಕಮ್ ಟ್ಯಾಕ್ಸ್ ಏನಿತ್ತು, ಕಾರ್ಪೊರೇಟ್ ಟ್ಯಾಕ್ಸ್ಗಳು, ಅದನ್ನು ಶೇಕಡ ಹತ್ತರಷ್ಟು ಇಳಿಸಿದ್ರು. ಮತ್ತೊಂದು ಕಡೆ ತಿನ್ನೋ ಬಿಸ್ಕತ್ತು ಅಥವಾ ಮೊಸರು ಇತ್ಯಾದಿಗಳ ಮೇಲೆ ಸಾಮಾನ್ಯ ಜನರ ಬಳಕೆಯ ಮೇಲೆ ಶೇಕಡ ಐದರಷ್ಟು ಮಾತ್ರ ಇದ್ದಂಥ ತೆರಿಗೆಯನ್ನು ಜಿ ಎಸ್ ಟಿ ಇತ್ಯಾದಿಗಳನ್ನ ತಂದು ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡರಷ್ಟು ಮಾಡಿಟ್ರು. ಸಾಮಾನ್ಯ ಜನರ ಮೇಲೆ ಪರೋಕ್ಷ ತೆರಿಗೆ ಜಾಸ್ತಿ ಮಾಡಿದ್ರು. ಶ್ರೀಮಂತರು ಲಕ್ಷ ಕೋಟಿ ಲಾಭ ಮಾಡೋರಿಗೆ ಇನ್ನೂ ಲಾಭ ಮಾಡಿ ಅಂತೇಳಿ ಅವ್ರ ಮೇಲೆ ಇದ್ದಂಥ ತೆರಿಗೆ ಕಡಿಮೆ ಮಾಡಿದ್ರು. ಏನು ಹೇಳಿದ್ರು ಜನರಿಗೆ? ತೆರಿಗೆ ಕಡಿಮೆ ಮಾಡಿದ್ರೆ ಅವ್ರ ಹತ್ರ ಏನು ಹಣ ಉಳಿಯುತ್ತೆ, ಆ ಹಣವನ್ನು ಅವರು ಹೂಡಿಕೆ ಮಾಡಿ ಉದ್ಯೋಗ ಸೃಷ್ಟಿ ಮಾಡ್ತಾರೆ, ತೆರಿಗೆ ಕಟ್ತಾರೆ, ಆ ನಂತರ ಆ ಮೂಲಕ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಆ ಮೂಲಕ ಕಳೆದ ಎರಡು ವರ್ಷದಲ್ಲೇ ಸುಮಾರು ಒಂದು ಪಾಯಿಂಟ್ ಎಂಟು ಒಂಬತ್ತು ಅಂದರೆ ಎರಡು ಲಕ್ಷ ಕೋಟಿ ರೂಪಾಯಿಯಷ್ಟನ್ನು ಈ ಯೋ ಆರರಿಂದ ಏಳು ಸಾವಿರ ಉದ್ಯಮಪತಿಗಳಿಗೆ ಉಳಿಸಲಾಗಿದೆ. ಹತ್ತು ಲಕ್ಷ ಕೋಟಿ ಸಾಲ ಮನ್ನಾ, ಎರಡು ಲಕ್ಷ ಕೋಟಿ ತೆರಿಗೆ ಮನ್ನಾ. ಅಷ್ಟು ಮಾತ್ರ ಅಲ್ಲ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಬಂದಾದ ಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರ ತನಕ ಆರ್ ಬಿ ಐ ಕೊಟ್ಟಿರುವಂಥ ವರದಿ ತಮ್ಮ ಪರದೆಯ ಮೇಲೆ ಬರುತ್ತೆ, ನೋಡ್ಬೋದು. ಸುಮಾರು ಬೇರೆ ಬೇರೆ ಹೆಸರಿನಲ್ಲಿ ಆರು ಲಕ್ಷದ ಎಂಬತ್ಮೂರು ಸಾವಿರದ ಐನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳಷ್ಟು ಹಣವನ್ನು ರಿಯಾಯಿತಿ, ಉತ್ತೇಜನ ಧನ ಇತ್ಯಾದಿಗಳ ಮೂಲಕ ಕೊಡಲಾಗಿದೆ. ಹತ್ತು ಲಕ್ಷ ಕೋಟಿ ತೆರೆ ಸಾಲ ಮನ್ನಾ, ಎರಡು ಲಕ್ಷ ಕೋಟಿ ತೆರಿಗೆ ಮನ್ನಾ, ಆರು ಲಕ್ಷ ಎಂಬತ್ತ್ಮೂರು ಸಾವಿರ ಕೋಟಿ ರೂಪಾಯಿಯಷ್ಟು ವಿವಿಧ ರೂಪದ ಪ್ರೋತ್ಸಾಹ ರಿಯಾಯಿತಿಗಳು. ಅಂದರೆ ಹತ್ತು ಪ್ಲಸ್ ಎರಡು ಪ್ಲಸ್ ಆರು ಹನ್ನೆರಡು ಆರು ಹದಿನೆಂಟು ಲಕ್ಷ ಕೋಟಿ ರೂಪಾಯಿ ಆಯಿತು. ಇಲ್ಲಿಗೆ ನಿಲ್ಲಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇನ್ನೊಂದು ನೀತಿಯನ್ನು ಜಾರಿಗೆ ತಂದರು. ಆ ನೀತಿಯನ್ನು ಏನಂತ ಕರೀತಾರೆ ಅಂದರೆ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ಸ್ ಅಂತ ಕರೀತಾರೆ. ಅಂದರೆ ಭಾರತ ಆತ್ಮನಿರ್ಭರ ಆಗಬೇಕು ಅಂತಂದರೆ ಭಾರತದಲ್ಲಿ ಮೊಬೈಲ್ ಉತ್ಪಾದನೆ ಮಾಡೋರು ಅಂದರೆ ಸುಮಾರು ಒಂದು ಹದಿನಾಲ್ಕು ಸೆಕ್ಟರ್ಗಳನ್ನ ಗುರುತು ಮಾಡಿದ್ರು. ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗು ಅಥವಾ ಬೇರೆ ಬೇರೆ drug manufacturing, medical services, battery, automobile, electronic ಇತ್ಯಾದಿ ಉತ್ಪಾದನೆಗಳಿಗೆ ಭಾರತದಲ್ಲೇ ಉತ್ಪಾದನೆ ಮಾಡಿದ್ರೆ ಅವ್ರಿಗೆ ಉತ್ಪಾದನೆ ಮಾಡಿದಂಥ ಪ್ರತಿ ಒಂದು ಸರಕಿಗೆ ಹೆಚ್ಚುವರಿ ಉತ್ಪಾದನಾ ಪ್ರೋತ್ಸಾಹಧನ ಅಂತ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಎಷ್ಟು? ಸುಮಾರು ಎರಡು ಲಕ್ಷ ಕೋಟಿ. ಅವಾಗ ಹೇಳಿದ್ದೇನು ಜನತೆಗೆ? ಜನತೆಗೆ ಹೇಳಿದ್ದೇನಪ್ಪ ಅಂದರೆ, ಈ ರೀತಿ ನಾವು ಅವ್ರಿಗೆ ಪ್ರೋತ್ಸಾಹಧನ ಕೊಟ್ಟರೆ ಅವರು ಇನ್ನೂ ಹೆಚ್ಚು ಇನ್ವೆಸ್ಟ್ ಮಾಡಿ ಹೆಚ್ಚು ಉದ್ಯೋಗವನ್ನು ಸೃಷ್ಟಿ ಮಾಡ್ತಾರೆ. ಈ ಉದಾಹರಣೆಗೆ ಅಂದರೆ ಒಟ್ಟೆಷ್ಟಾಯಿತು? ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ, ಹತ್ತು ಕೋಟಿ ಹತ್ತು ಲಕ್ಷ ಕೋಟಿ ಸಾಲ ಮನ್ನಾ, ಎರಡು ಲಕ್ಷ ಕೋಟಿ ತೆರಿಗೆ ಮನ್ನಾ, ಆರು ಲಕ್ಷ ಕೋಟಿ ರಿಯಾಯಿತಿ ಮತ್ತು ಎರಡು ಲಕ್ಷ ಕೋಟಿ ಪ್ರೋತ್ಸಾಹಧನ. ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಯಷ್ಟು ಹಣವನ್ನು ಕಾರ್ಪೊರೇಟ್ನವ್ರಿಗೆ ಬಿಟ್ಕೊಟ್ಟು ಅವರು ಸುಮಾರು ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಯಷ್ಟು ನಾವು ಹೂಡಿಕೆ ಮಾಡ್ತೀವಿ ಅಂತ ಭರವಸೆ ನೀಡಿದ್ರು. ತಮ್ಮ ಪರದೆಯ ಮೇಲೆ ಇದ್ರ ಬಗ್ಗೆ ನಡೆದಿರೋ ಅಧ್ಯಯನದ ಒಂದು ವರದಿ ಬರುತ್ತೆ, ನೀವು ನೋಡ್ಬೋದು.
ಆರುನೂರ ಆರು ಅಪ್ಲಿಕೇಶನ್ ಹಾಕಿದ್ರು ಈ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ಸ್ಗೆ. ಅವ್ರು ಹೇಳಿದ್ದೇನು, ನೀವು ನಮಗೆ ಇನ್ಸೆಂಟಿವ್ಸ್ ಕೊಡಿ, ನಾವು ಉತ್ಪಾದನೆ ಮಾಡ್ತೀವಿ, ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಉತ್ಪಾದನೆ ಮಾಡ್ತೀವಿ ಅಂತಂದರು. ಎರಡು ಸಾವಿರದ ಇಪ್ಪತ್ತೆರಡರ ಕೊನೆಯವರೆಗೆ ಕೂಡ ಅವರು ಉತ್ಪಾದನೆ ಮಾಡಿದ್ದು, ಅವ್ರು ಇನ್ವೆಸ್ಟ್ ಮಾಡಿದ್ದು ಬರೀ ನಲವತ್ತು ಸಾವಿರ ಕೋಟಿ. ಅಂದರೆ ಹೇಳಿದ್ದು ಮಾರುದ್ದ, ಕೊಟ್ಟಿದ್ದು ಗೇಣುದ್ದ ಅಂತ ನಮ್ಮಲ್ಲಿ ಕನ್ನಡದಲ್ಲೊಂದು ಹಾಡಿನಲ್ಲಿ ಒಂದು ಲೈನ್ ಬರುತ್ತೆ. ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿನಲ್ಲಿ ಇವರು ಇನ್ವೆಸ್ಟ್ ಮಾಡಿದ್ದು ಎಷ್ಟಪ್ಪ ಅಂದರೆ ಕೇವಲ ಇಪ್ಪತ್ತು ಪರ್ಸೆಂಟ್ ಮಾತ್ರ. ಮತ್ತು ಇವರು ಎಷ್ಟು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂದರು, ಐವತ್ತೊಂಬತ್ತು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂದರು. ನೀವು ಪ್ರೋತ್ಸಾಹಧನ ಕೊಡಿ ನಮಗೆ, ನಿಮ್ಗೆ ಯಾತಕ್ಕೆ ನಾವು ಎಂಪ್ಲಾಯ್ಮೆಂಟು ಮಾಡ್ತೀವಿ ಅಂತ ಐವತ್ತೊಂಬತ್ತು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತೇಳಿ ಅವರು ಉದ್ಯೋಗ ಸೃಷ್ಟಿ ಮಾಡಿದ್ದು ಬರೀ ಒಂದು ಲಕ್ಷದ ತೊಂಬತ್ತೇಳು ಸಾವಿರದ ಉದ್ಯೋಗಗಳು ಮಾತ್ರ. ಉದ್ಯೋಗ ಸೃಷ್ಟಿ ಮಾಡಲಿಲ್ಲ, ಹೂಡಿಕೆಯನ್ನು ಮಾಡಲಿಲ್ಲ, ದೇಶದ ಆರ್ಥಿಕತೆ ಉದ್ಧಾರ ಆಗಲಿಲ್ಲ. ಏನು ಮಾಡಿದ್ರು ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ? ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿನ ಇನ್ನಷ್ಟು ಆಸ್ತಿಗಳನ್ನು ಸಂಗ್ರಹ ಮಾಡ್ಕೊಳ್ಳೋದಕ್ಕೆ, ಬೇರೆ ಬೇರೆ ದೇಶದಲ್ಲಿ ತಮ್ಮ ಐಷಾರಾಮಿ ರೆಸಾರ್ಟ್ಗಳನ್ನು ಕೊಂಡ್ಕೊಳ್ಳೋದಕ್ಕೆ, ತಮ್ಮ ಸಂಪತ್ತನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಮಾಡಿದ್ರೆ ಹೊರತು ಆರ್ಥಿಕತೆಯಲ್ಲಿ ಅದನ್ನು ಹೂಡಿಕೆ ಮಾಡಿ ಭಾರತದ ಆರ್ಥಿಕತೆಯನ್ನು ಹೆಚ್ಚುವರಿ ಮಾಡೋದಕ್ಕೆ ಹೋಗಲೇ ಇಲ್ಲ. ಈಗ ಉದಾಹರಣೆಗೆ ನಮ್ಮ ಜಿ ಡಿ ಪಿ ಹೆಚ್ಚು ಹೆಚ್ಚಾಗ್ತಿದೆ ಅಂತ ಹೇಳೋದ್ರಲ್ಲೂ ಕೂಡ ಆರ್ಥಿಕ ಪರಿಣಿತರು ಹೇಳ್ತಿರೋದು ಈ ಜಿ ಡಿ ಪಿ ಹೆಚ್ಚಾಗ್ತಿರೋದೇ ಒಂದು ದೊಡ್ಡ ಮೋಸ, ಅದಕ್ಕೊಂದು ಬೇರೆ ಸಂಚಿಕೆ ಮಾಡೋಣ. ಅಲ್ಪ ಸ್ವಲ್ಪ ಹೆಚ್ಚುವರಿ ಎಲ್ಲಿ ಕಾಣ್ತಿದೆ ಅಂತಂದರೆ ಸರ್ಕಾರ ಮಾಡ್ತಿರೋ ಹೂಡಿಕೆನೇ ಹೊರತು ಖಾಸಗಿನವ್ರು ಹೂಡಿಕೆ ಮಾಡ್ತಾನೇ ಇಲ್ಲ. ಖಾಸಗಿನವ್ರಿಗೆ ಕೊಟ್ಟಂಥ ಸಾಲ ಮನ್ನಾ, ತೆರಿಗೆ ಮನ್ನಾ, ರಿಯಾಯಿತಿ, ಪ್ರೋತ್ಸಾಹಧನ ಇವ್ಯಾವುದೂ ಕೂಡ ಉದ್ಯೋಗವನ್ನು ಸೃಷ್ಟಿ ಮಾಡಿಲ್ಲ, ಹೂಡಿಕೆಯನ್ನು ಮಾಡಿಲ್ಲ, ಜಿ ಡಿ ಪಿಯನ್ನು ಜಾಸ್ತಿ ಮಾಡಿಲ್ಲ, ದೇಶದ ಉದ್ಧಾರವನ್ನು ಮಾಡಿಲ್ಲ, ಅವರವರ ಉದ್ಧಾರಗಳನ್ನು ಮಾತ್ರ ಆಗಿದೆ. ಇದು ತುಂಬ ಸ್ಪಷ್ಟವಾಗಿ ಮೋದಿ ಸರ್ಕಾರಕ್ಕೆ ಗೊತ್ತಿರೋ ವಿಷಯವೂ ಕೂಡ. ಹಾಗಿದ್ರೂ ತಾವು ಸೂಟುಬುಟು ಸರ್ಕಾರ ಅಲ್ಲ, ಕಾರ್ಪೊರೇಟ್ ಪರ ಏನೂ ಇಲ್ಲ ಅಂತಾರೆ. ಮತ್ತೊಂದು ಕಡೆ ನಾನು ಪ್ರಾರಂಭದಲ್ಲೇ ಹೇಳಿದಾಗೆ ಸಣ್ಣ ಪುಟ್ಟ ರೈತರು ಹನ್ನೊಂದೂವರೆ ಕೋಟಿ ಕುಟುಂಬಗಳು ಸಣ್ಣ ಪುಟ್ಟ ರೈತ ಕುಟುಂಬಗಳಿದ್ದಾವೆ. ಸುಮಾರು ತೊಂಬತ್ತು ಅರವತ್ತು ಲಕ್ಷದಷ್ಟು, ಆರು ಕೋಟಿ, ಸುಮಾರು ಆರು ಕೋಟಿಯಷ್ಟು ಸಣ್ಣ ಪುಟ್ಟ ಮೈಕ್ರೋ ಇಂಡಸ್ಟ್ರಿಗಳಿದ್ದಾವೆ. ಅಲ್ಲಿ ಕೆಲಸ ಹೆಚ್ಚು ಆಗ್ತಾ ಇರೋದಲ್ಲಿ ಅವರು ಡಿಮಾನಿಟೈಸೇಷನ್, ಜಿ ಎಸ್ ಟಿ ಬಂದು ಸಾಲದಿಂದ ತತ್ತರಿಸೋಗಿದ್ದಾರೆ. ಅವ್ರಿಗೆ ಎಷ್ಟಪ್ಪ ಕೊಟ್ರಿ ನೀವು? ನಿಮ್ಮ ಪರದೆ ಮೇಲೆ ಮತ್ತೊಂದು ಚಿತ್ರ ಬರುತ್ತೆ, ನೀವು ನೋಡಿ. ರೈತಾಪಿ, ಈ ದೇಶದ ಅನ್ನದಾತರಿಗೆ ಕೇಂದ್ರ ಸರ್ಕಾರ ಎಷ್ಟು ಸಾಲ ಕೊಟ್ಟಿದೆ? ಎರಡು ಸಾವಿರದ ಇಪ್ಪತ್ತರ ತನಕ ನೀವು ನೋಡಿದ್ರೆ, ದೇವಿಲಾಲ್ ಸರ್ಕಾರ ಇದ್ದಾಗ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕೊಟ್ಟಂಥ ಹತ್ತು ಸಾವಿರ ಕೋಟಿ, ಯು ಪಿ ಎ ಸರ್ಕಾರ ಎರಡು ಸಾವಿರದ ಎಂಟರಲ್ಲಿ ಸಾಲ ಮನ್ನಾ ಮಾಡಿದಂಥ ಎಪ್ಪತ್ತೊಂದು ಸಾವಿರದ ಆರುನೂರ ಎಂಬತ್ತು ಕೋಟಿ, ಹಾಗೂ ಎರಡು ಸಾವಿರದ ಇಪ್ಪತ್ತರ ತನಕ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಸಾಲ ಮನ್ನಾ ಮಾಡಿರೋ ಒಂದು ಲಕ್ಷದ ನಲವತ್ತು ಸಾವಿರ ಕೋಟಿ, ಎರಡು ಸಾವಿರದ ಇಪ್ಪತ್ತರ ನಂತರ ಇದುವರೆ ತನಕದ್ದು ಕೂಡ ನೀವು ಲೆಕ್ಕ ಹೇಳಿದ್ರೆ ಅಬ್ಬಬ್ಬ ಅಂತಂದರೆ ಇವೆಲ್ಲ ಸೇರಿ ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ಆರುನೂರ ಎಂಬತ್ತು ಕೋಟಿ ಎರಡು ಸಾವಿರದ ಇಪ್ಪತ್ತರ ತನಕ ಇದೆಲ್ಲ ಹೆಚ್ಚಪ್ಪ ಅಂತಂದರೆ ಮೂರು ಲಕ್ಷ ಕೋಟಿ.
ಈ ದೇಶದ ಸುಮಾರು ನೂರು ಕೋಟಿ ಜನರಿಗೆ ಸಾಲ ಮನ್ನಾ, ತೆರಿಗೆ ಮನ್ನಾ, ಪ್ರೋತ್ಸಾಹಧನ ಯಾತ್ರದೂ ಇಲ್ಲ. ಅವ್ರಿಗೆ ಹಬ್ಬಬ್ಬ ಅಂದರೆ ಕೊಟ್ಟಿರೋದು ಮೂರು ಲಕ್ಷ ಕೋಟಿ. ಆದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರೊಳಗೆ ಕೇವಲ ಒಂದು ಆರು ಸಾವಿರ ಉದ್ಯಮಿಗಳಿಗೆ, ಅದರಲ್ಲೂ ಕೂಡ ಒಂದು ಸಾವಿರ ಉದ್ಯಮಿಗಳಿಗೆ ಕೊಟ್ಟಿರೋದು ಎಷ್ಟಪ್ಪ ಅಂತಂದರೆ ಇಪ್ಪತ್ತು ಲಕ್ಷ ಕೋಟಿ. ಇದರಲ್ಲಿ ಹಬ್ಬಬ್ಬ ಅಂದ್ರೆ ಇನ್ನೊಂದೇನು ಸೇರಿಸ್ಕೋಬೋದು ನೀವು, ಯು ಪಿ ಎ ಸರ್ಕಾರವೇ ಜಾರಿಗೆ ತಂದ ನರೇಗಾ ಯೋಜನೆ. ನರೇಗಾ ಯೋಜನೆಯಲ್ಲಿ ಕಳೆದ ಎರಡು ಸಾವಿರದ ಹದಿನಾಲ್ಕರಿಂದ ಅದನ್ನು ಕಡಿಮೆ ಮಾಡ್ಕೊಂಡು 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 ಬಂದು ಇವಾಗ ಕೊಟ್ಟಿರೋದು ಎಷ್ಟಪ್ಪ ಅಂದರೆ ಆರು ಲಕ್ಷ ಕೋಟಿ. ಎಲ್ಲ ಸೇರಿ ಈ ದೇಶದ ನೂರು ಕೋಟಿ ಜನರಿಗೆ ನೇರವಾಗಿ ಪ್ರಭಾವ ಬೀರುವಂಥ ಯೋಜನೆಗಳಿಗೆ ಸಾಲ ಮನ್ನಾ ಮಾಡೇ ಇಲ್ಲ. ಕಳ ಮೋದಿ ಸರ್ಕಾರ ಅಂತೂ ಸಾಲ ಮನ್ನಾ ಮಾಡಲೇ ಇಲ್ಲ ರೈತರದ್ದು. ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಸಾಲ ಮನ್ನಾ ಮಾಡಿದ್ರು ಕೂಡ ಅವ್ರಿಗೆ ನಿರುತ್ತೇಜನ. ಬೇರೆ ರೀತಿ ತಲುಪಿರೋದು ಕೂಡ ರೈತರ ಪಾಲು ಬಹಳ ಕಡಿಮೆ, ನಗರದ ಬಡವರ ಪಾಲು ಕಡಿಮೆ, ಸಣ್ಣ ಪುಟ್ಟ ಉದ್ಯಮಿಗಳ ಪಾಲು ಕಡಿಮೆ. ಅವ್ರಿಗೆ ಸಾಲ ಕೊಟ್ಟರೂ ಕೂಡ ಇವ್ರಿಗೇನು ಸಾಲ ಮನ್ನಾ ಮಾಡಿ, ಅಕಸ್ಮಾತ್ ಸಾಲ ಮನ್ನಾ ಮಾಡಿದಾಗ ಅವ್ರಿಗೆ ಹೇರ್ ಕಟ್ ಮಾಡಿ ಅವ್ರನ್ನ ಉಳಿಸುವಂಥದ್ದು ಅಂಥದ್ದೇನು ಕೂಡ ಸಣ್ಣ ಪುಟ್ಟ ಉದ್ಯಮಿಗಳಿಗೆ ಮಾಡೋದಿಲ್ಲ. ರೈತರ ಸಾಲದ ವಿಷಯದಲ್ಲಿ ಅದನ್ನು ಮಾಡೋದಿಲ್ಲ. ಆ ಕಾರಣಕ್ಕೋಸ್ಕರನೇ ರೈತರು, ನಿರುದ್ಯೋಗಿ ಯುವಕರು, ಸಣ್ಣ ಪುಟ್ಟ ಉದ್ಯಮ ನಡೆಸ್ತಿರೋರು ಇವತ್ತು ಹೆಚ್ಚು ಸಂಖ್ಯೆಯಲ್ಲಿ ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಆದರೆ ಕಾರ್ಪೊರೇಟ್ ಉದ್ಯಮಿಗಳಿಗೆ ಮಾತ್ರ ಹೇರ್ ಕಟ್ ಮೇಲೆ ಹೇರ್ ಕಟ್ಟು, ಚೆನ್ನಾಗಿ ಡ್ರೆಸ್ಸುಗಳು, ಸಾಲ ಮನ್ನಾ, ತೆರಿಗೆ ಮನ್ನಾ, ರಿಯಾಯಿತಿ ದರ ಹಾಗೂ ಪ್ರೋತ್ಸಾಹಧನ. ಈ ಸರ್ಕಾರವನ್ನು ಏನಂತ ಕರೀತೀರಿ? ಇದು ದೇಶದ್ರೋಹ ಅಲ್ವಾ? ಇದು ದೇಶದ ಜನರ ದ್ರೋಹ ಅಲ್ವಾ? ಈ ಕಾರ್ಪೊರೇಟ್ ಪರತೆಯನ್ನು ಅಭಿವೃದ್ಧಿ ಅಂತ ಹೇಳೋಕ್ಕಾಗತ್ತಾ? ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ರೈತ ಒಟ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಹೋದ ವರ್ಷ. ವರ್ಷದಿಂದ ವರ್ಷಕ್ಕೆ ಕೋವಿಡ್ ಆದ ನಂತರ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಜನ ಆತ್ಮಹತ್ಯೆ ಮಾಡ್ಕೊತಾರೆ. ಎರಡು ಸಾವಿರದ ಇಪ್ಪತ್ತೆರಡರ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ, ಈ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನ ಆತ್ಮಹತ್ಯೆ ಮಾಡ್ಕೋತಾರೆ. ಅದರಲ್ಲಿ ಶೇಕಡ ಅರವತ್ತರಷ್ಟು ಜನ ಈ ರೀತಿ ಬಿಕ್ಕಟ್ಟಿಗೆ ಸಿಗಾಕೊಂಡಿರೋರು. ಸಬ್ಚಂಗಾಸಿ ಇದ್ದರೆ ಇದು ಯಾಕಾಗ್ತಿತ್ತು ಕೇಳಬೇಕಲ್ವ? ಇದನ್ನು ಗಟ್ಟಿಯಾಗಿ ಕೇಳದೊರತು ನಾವು ದೇಶಭಕ್ತರು ಹೆಂಗಾಗ್ತೀವಿ? ನಾವು ಕೂಡ ಈ ದೇಶದ್ರೋಹದಲ್ಲಿ ಪಾಲುದಾರರಾಗ್ತೀವಿ ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.